ಬರುವ ಹದಿನೈದರಂದು ಕರ್ನಾಟಕ ರಾಜ್ಯದ ಅಧಿವೇಶನ ಪ್ರಾರಂಭ. ಮಳೆಗಾಲ ಅಧಿವೇಶನ ಗೊತ್ತೈತ್ರಲ್ಲ, ಮಳೆಗಾಲ ಅಧಿವೇಶನ ಹತ್ತರಿಂದ ಹನ್ನೊಂದು ದಿವಸ ನಡೀತೈತಿ. ಹಂಗಾದ್ರೆ ಅಧಿವೇಶನದಲ್ಲಿ ಏನು ಚರ್ಚೆ ಆಗಬೇಕು? ಅಧಿವೇಶನದಲ್ಲಿ ಯಾವ ಮಹತ್ವವಾದ ಚರ್ಚೆಗಳನ್ನು ಇವತ್ತು ಶಾಸಕರು ಮಾಡಬೇಕು? ಹುರುಪು ಹುಮ್ಮಸ್ಸಿನಿಂದ ಆರಿಸಿ ಬಂದೇರಿ. ಇದು ಎರಡನೇ ಅಧಿವೇಶನ. ಈ ಎರಡನೇ ಅಧಿವೇಶನದಲ್ಲಿ ಶಾಸಕ ಮಹಾಶಯರು ತಮ್ಮ ತಮ್ಮ ಜಿಲ್ಲೆಗಳಿಗೆ ಏನು ಕೊಡುಗೆ ಕೊಡಬೇಕು? ಗ್ಯಾರಂಟಿದಿಂದ ಹಣ ಎಲ್ಲ ಅಕೌಂಟ್ಗಳಿಗೆ ಹೊಂಟಾವ, ಅದರದ ಲಾಭ ಸಿಕ್ಕದ ಮೇಲೆ ಅಭಿವೃದ್ಧಿ ಕಾರ್ಯಗಳು ಹೆಂಗೆ ಕುಂಠಿತ ಆಗಿದಾವ, ಆ ಅಭಿವೃದ್ಧಿ ಕಾರ್ಯಗಳಿಗೆ ಯಾವ ರೀತಿ ಸಂಪನ್ಮೂಲ ಕ್ರೋಢೀಕರಣ ಮಾಡಬೇಕು, ಯಾವ ರೀತಿ ಅಧಿಕಾರವನ್ನು ಬಳಸ್ಕೋಬೇಕು, ಇದು ಉತ್ತರ ಕರ್ನಾಟಕದ ಜ್ವಲಂತ ಸಮಸ್ಯೆಗಳಿಗೆ ಬಗ್ಗೆ ಇವತ್ತು ಬಹಳಷ್ಟು ಮುತುವರ್ಜಿ ವಹಿಸಿ ವಿಶೇಷ ಸುದ್ದಿ ಹೇಳಾಕತ್ತೀನಿ. ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು. ಕಲ್ಯಾಣ ಕರ್ನಾಟಕ ಹೆಂಗೆ ಮಾಡ್ಕೊಂಡಾರ ನೋಡ್ರಿ, ಮೂರು ಸಾವಿರ ಕೋಟಿ ರೂಪಾಯಿ ಅನುದಾನ ತಗೊಂಡಾರ. ಅದರ ಸಲುವಾಗಿ ಕಿತ್ತೂರು ಕರ್ನಾಟಕ ಅಂತ ಸಪ್ರೇಟ್ ಮಾಡ್ಕೋಬೇಕು. ನಮ್ಮ ಶಾಸಕರು ಎಲ್ಲಿದ್ದೀರಿ? ಆ ಶಾಸಕರು ಇವತ್ತು ಅಧಿವೇಶನದಲ್ಲಿ ಹೋರಾಟ ಮಾಡಿ ಕಲ್ಯಾಣ ಕರ್ನಾಟಕ ಅಂಥೇಳಿ ಇವತ್ತು ಡಾಕ್ಟರ್ ಅಜಯ್ ಸಿಂಗ್ ಶಾಸಕ ಜೇವರ್ಗಿ ಮೂರು ಸಾವಿರ ಕೋಟಿ ರೂಪಾಯಿ ತೆಗೆದುಕೊಂಡು ಅಭಿವೃದ್ಧಿಯ ಪಥದತ್ತ ಇವತ್ತು ಕಲ್ಯಾಣ ಕರ್ನಾಟಕ ಹೊಂಟೈತಿ. ಅದಕ್ಕೆ ಸಾಕಾರ ಮೂರ್ತಿ ಅಲ್ಲಿಯ ಸಚಿವರು ಶಾಸಕರು ಹೆಂಗೆ ಒಕ್ಕಟ್ಟಾಗಿ ಪಕ್ಷ ಭೇದ ಮರೆತು ಇವತ್ತು ಕಲ್ಯಾಣ ಕರ್ನಾಟಕ ಮಾಡ್ಕೊಂಡ್ರು. ಅದೇ ರೀತಿ ಕಿತ್ತೂರು ಕರ್ನಾಟಕ ಯಾವಾಗ ಮಾಡ್ಕೋತೀರಿ? ಇಲ್ಲಿರುವಂಥ ಶಾಸಕರು ಬಿಜಾಪುರ, ಬಾಗಲಕೋಟೆ, ಹಾವೇರಿ, ಬೆಳಗಾವಿ, ಧಾರವಾಡ, ಹುಬ್ಬಳ್ಳಿ, ನೀವು ಕುಂಭಕರ್ಣ ನಿದ್ದೆ ಮಾಡಬೇಡ್ರಿ. ಪ್ರಮುಖ ಖಾತೆ ಹೊಂದಿದಂಥ ನಾಲ್ಕೈದು ಸಚಿವರು ಇದ್ದೀರಿ. ನೀವು ಕಿತ್ತೂರು ಕರ್ನಾಟಕ ಅಂಥೇಳಿ ಒಂದು ವಿಶೇಷ ಸ್ಥಾನಮಾನ ಹೊಂದಿದಂಥ ಉತ್ತರ ಕರ್ನಾಟಕಕ್ಕೆ ಒಂದು ಕಲ್ಯಾಣ ಕರ್ನಾಟಕ ಹೆಂಗೆ ಮಾಡ್ಕೊಂಡಾರ ಹಂಗೆ ಕಿತ್ತೂರು ಕರ್ನಾಟಕ ಮಾಡ್ಕೊಂಡ್ರೆ ನೀವು ಒಂದು ಮೂರು ಸಾವಿರ ಕೋಟಿ ರೂಪಾಯಿ ತೆಗೆದುಕೊಂಡು ಅಭಿವೃದ್ಧಿ ಮಂಡಳಿ ಸಾಧಿಸಬಹುದು. ಅದಕ್ಕೊಂದು ನಿಗಮ ಮಾಡಿದರೆ ಇಲ್ಲಿ ಜ್ವಲಂತ ಸಮಸ್ಯೆಗಳು, ಇಲ್ಲಿ ನಿರುದ್ಯೋಗಿ ಸಮಸ್ಯೆ, ಇಲ್ಲಿರುವಂಥ ಅನೇಕ ಬೆಂಗಳೂರಿನ ಕಚೇರಿಗಳು ಇದೇ ಸುವರ್ಣಸೌಧಕ್ಕೆ ಬರಬೇಕು. ಇದು ಮಾಡಲಿಲ್ಲ ಅಂದರೆ ಉತ್ತರ ಕರ್ನಾಟಕ ಪ್ರತ್ಯೇಕ ಮಾಡಂತೇಳಿ ವಿಧಾನಸಭೆಯಲ್ಲಿ ಕೂಗೆ ಬಸ್ರಿ. ಉತ್ತರ ಕರ್ನಾಟಕ ಪ್ರತ್ಯೇಕ ಆಗಬೇಕು, ಅಖಂಡ ಕರ್ನಾಟಕ ಒಡೆಯುವುದು ಬೇಡ ಅಂದ್ರೆ ಬೆಂಗಳೂರಿನ ಕಚೇರಿಗಳು ಸುವರ್ಣಸೌಧಕ್ಕೆ ಬರಬೇಕು. ಡಾಕ್ಟರ್ ಶಿವಾನಂದ ಜಾಮದಾರ್ ಸಾಹೇಬರು ಬರೆದಂಥ ಪುಸ್ತಕ ಓದ್ರಿ. ಆ ಪುಸ್ತಕದ ಒಂದು ಫೋಟೋ ಸಹಿತ ಹಾಕ್ತೀನಿ ನಿಮಗೆ. ಆದ್ರೆ ಆ ಪುಸ್ತಕ ತರಿಸಿ ಓದ್ರಿ. ಇವತ್ತು doctor Shivananda Jamadar I A S ಅಧಿಕಾರಿ ಯಾವ ರೀತಿ ನಮಗೆ ಸಂಪನ್ಮೂಲ ಕೊರತೆ ಆಗೈತಿ, ಇಂಜಿನಿಯರಿಂಗ್ದಲ್ಲಿ, ಶೈಕ್ಷಣಿಕದಲ್ಲಿ, ಆರ್ಥಿಕದಲ್ಲಿ, ಕೋಆಪರೇಟಿವ್ ಸಹಕಾರಿ ರಂಗದಲ್ಲಿ, ರೈತಾಪಿ ಜನರಲ್ಲಿ ನಮಗೆ ಯಾವ ರೀತಿ ಮಲತಾಯಿ ಧೋರಣೆ ತೋರಿಸಿದಾರ ಅನ್ನೋದು ಪೆನ್ ಟು ಪೆನ್ ಮಾಹಿತಿ ಕೊಟ್ಟಾರ. ಆ ಪುಸ್ತಕ ವಿಧಾನಸಭೆಯಲ್ಲಿ ಪ್ರದರ್ಶನ ಮಾಡ್ರಿ ಉತ್ತರ ಕರ್ನಾಟಕದ ಶಾಸಕರೇ.
ಪದೇ ಪದೇ ಬೆಂಗಳೂರಿಗೆ ಹೋಗ್ಬೇಕಾಗೈತಿ. ಎಷ್ಟೊಂದು ತೊಂದರೆ ಬೆಂಗಳೂರಿಗೆ ಹೋಗೋದು, ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಳಕತ್ತಾರ. ಇದೇ ಸುವರ್ಣಸೌಧದಲ್ಲಿ ಆ ಎಲ್ಲ ಕೆಲಸಗಳು ಅದು ಅಂದ್ರೆ ತಿಂಗಳಿಗೆ ಸರ್ಕಾರ ಉತ್ತರ ಕರ್ನಾಟಕದ ಬೆ ಸುವರ್ಣಸೌಧದಲ್ಲಿ ಬರಬೇಕು, ಒಂದು ತಿಂಗಳ ಸರ್ಕಾರ ಬೆಂಗಳೂರಲ್ಲಿ ನಡೆಯಬೇಕು. ಬೆಂಗಳೂರಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲಿಯ ಜನತೆಗೆ ಬರಬಾರದು ಅನ್ನೋದು ಈ ಹಿಂದಕಲೆ ಅನೇಕ ಪ್ರಮುಖರು ಉತ್ತರ ಕರ್ನಾಟಕ ಪ್ರತ್ಯೇಕ ಕೂಗು ಎಬ್ಬಿಸಿದವರು. ಇವತ್ತು ಎಲ್ಲಿದ್ದೀರಿ? ಮತ್ತೆ ನಿಮ್ಮ ಕೂಗು ಪ್ರಾರಂಭಿಸಿ. ನಿಮಗೆ ಆಗುತ್ತಿರುವ ಅನ್ಯಾಯ ಮಲತಾಯಿ ಧೋರಣೆಯ ಬಗ್ಗೆ ಇವತ್ತು ಅಖಂಡ ಕರ್ನಾಟಕ ಒಡೆಯುವುದು ಬ್ಯಾಡಂದ್ರೆ ಇದೇ ಸುವರ್ಣಸೌಧ ಯಾದಕ್ಕೆ ಕಟ್ಟಿದಿರಿ? ಅದು ಭೂತ ಬಂಗಲ, ಮ್ಯೂಸಿಯಂ ಮಾಡ್ತೀರಿ, ಪ್ರಾಣಿ ಸಂಗ್ರಹಾಲಯ ಮಾಡ್ತೀರಿ, ಏನು ಅದನ್ನು ದೊಡ್ಡ ರಿಸಾರ್ಟ್ ಹೋಟೆಲ್ ಮಾಡ್ತೀರಿ. ಅದಕ್ಕೂ ಸಹಿತ ಇವತ್ತು ವಿಧಾನಮಂಡಲ ಅಧಿವೇಶನದಲ್ಲಿ ಒಂದು ಪ್ರತ್ಯೇಕ ನಿರ್ಣಯ, ಶೂನ್ಯ ವೇಳೆಯಲ್ಲಿ ಇದನ್ನು ಪ್ರಸ್ತಾಪ ಮಾಡ್ರಿ. ಶಾಸಕರಿಗೆ ಇದೊಂದು ವಿನಂತಿ. ಸಮಾಜ ಕಾರ್ಯಕರ್ತರಿದ್ದೀರಿ, ಕನ್ನಡ ಸಂಘ ಪ ಪರವಾಗಿ ಹೋರಾಟಗಾರ ಮಾಡೋರಿದ್ದೀರಿ, ಅನೇಕ ಸಂಘ ಸಂಸ್ಥೆದವರಿದ್ದೀರಿ, ಅನೇಕ ಮಹಿಳಾ ಸಂಘಟನೆಯವರಿದ್ದೀರಿ. ನಮಗೆ ಬೆಂಗಳೂರಿಗೆ ಹೋಗೋದು ತಪ್ಪಿಸೋ ಸಲುವಾಗಿ ಈ ಸುವರ್ಣಸೌಧಕ್ಕೆ ಒಂದು ಶಕ್ತಿ ತುಂಬುವಂಥ ಕೆಲಸ ಮಾಡೋ ಸಲುವಾಗಿ ನಿಮ್ಮ ನಿಮ್ಮ ಕ್ಷೇತ್ರದ ಶಾಸಕರನ್ನು ಎಷ್ಟು ಜನ ಎಚ್ಚರಿಕೆ ಮಾಡ್ತೀರಿ ಅದನ್ನು ನನ್ನ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ. ಯೂಟ್ಯೂಬ್ದಾಗ ಬಟನ್ ಹೊಡ್ರಿ. ಇದು ಉತ್ತರ ಕರ್ನಾಟಕದ ಸಮಸ್ಯೆ, ಭಾಳ ವರ್ಷದಿಂದ ಹೋರಾಟ ಮಾಡ್ಕೊತ ಬರಾಕತ್ತೀನಿ. ಇನ್ನೂ ಇದ್ರ ಬಗ್ಗೆ ನನ್ನ ದನಿ ಅಡಗುವುದಿಲ್ಲ. ನಿಮ್ಮ ಶಕ್ತಿ ನನಗೆ ಬೇಕು. ಇದನ್ನು ಹಂಗೆ ನಿರಂತರವಾಗಿ ಸುದ್ದಿ ಪ್ರಸಾರ ಮಾಡ್ತೀನಿ. ಅಲ್ಲಿ ಅನೇಕ ವರ್ಷಗಳಿಂದ ಉತ್ತರ ಕರ್ನಾಟಕದ ಪೊಲೀಸರು ಬೆಂಗಳೂರು ನಗರದಲ್ಲಿ ಏಳೇಳು ವರ್ಷದಿಂದ ಇವತ್ತು ತಮ್ಮ ಹೆಂಡತಿ, ವೃದ್ಧ ತಂದೆ ತಾಯಿ, ಮಕ್ಕಳನ್ನು ಬಿಟ್ಟು ಇವತ್ತು ಕರ್ತವ್ಯ ನಿಭಾಯಿಸಾಕತ್ತಾರ. ಅವರ ವರ್ಗಾವಣೆ ಸಲುವಾಗಿ ಯಾವುದಾದ್ರೂ ಶಾಸಕರು ಇವತ್ತು ವಿಧಾನಮಂಡಲದಾಗ ಕೂಗೆಬಸ್ತೀರಿ? ಉತ್ತರ ಕರ್ನಾಟಕದ ಎಷ್ಟು ಜನ ಪೊಲೀಸರು ಅಲ್ಲಿ ಪಾಪ ಇವತ್ತು ಜೀವನ ಮಾಡಾಕತ್ತಾರ. ಅವರಿಗೆ ಆಹಾರ ಪದ್ಧತಿದು ಕೊರತೆ ಆಗಾಕತೈತಿ, ಆರೋಗ್ಯದ ಕೊರತೆ ಆಗಾಕತೈತಿ. ಅವರ ಹೆಂಡತಿ ಮಕ್ಕಳು ಇಲ್ಲಿದಾರ, ವೃದ್ಧ ತಂದೆ ತಾಯಿಗಳಿಗೆ ಔಷಧ ಉಪಚಾರದ ಕೆಲಸ ಇಲ್ಲ. ಆದರೆ ಅವರು ಈಗ ವಿಚ್ಛೇದನ ಕೊಡುವಂಥ ಪರಿಸ್ಥಿತಿನೂ ಸಹಿತ ನಿರ್ಮಾಣ ಆಗೈತಿ. ಅದನ್ನು ಕೊಡಿಸಬಾರ್ದಂದ್ರೆ ನೀವೆಲ್ಲ ಶಾಸಕರು ಇವತ್ತು ಸಭಾಧ್ಯಕ್ಷರ ಮುಂದೆ ಹೋಗಿ ಧರಣಿ ಕೂತಾದರೂ ಇದೇ ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಯ ಮೇಲೆ ಒತ್ತಡ ತರ್ತೀರಿ. ನೀವು ಈ ಅಧಿವೇಶನದಲ್ಲಿ ಮಾಡಲಿಲ್ಲ ಅಂದ್ರೆ ಆ ಪೊಲೀಸರ ಶಾಪ ನಿಮ್ಮೆಲ್ಲ ಶಾಸಕರಿಗೂ ಹತ್ತತೈತೆ ಅನ್ನೋದು ಕಡಕ ಜವಾರಿ ಹೇಳ್ತಾನೆ. ಅದರ ಸಲುವಾಗಿ ಮತ್ತೊಂದು ಎಪಿಸೋಡ್ದೊಂದಿಗೆ ಬರ್ತೀನಿ. Number one news Kannada subscribe ಆಗ್ರಿ, ಫೇಸ್ಬುಕ್ದಾಗ ಫಾಲೋ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂದು ಬರ್ತೀನಿ. ನಮಸ್ಕಾರ.